ಭಾಗಾಕಾರ ಐದರಿಂದ ಐವತ್ತಾರು ಸಾವಿರದ ಆರುನೂರನ್ನ ಹೇಗೆ ಭಾಗ ಮಾಡೋದು ಅಂತ ನೋಡೋಣ. ಇಲ್ಲಿ ಎಷ್ಟಿದೆ? ಐದಿದೆ. ಐದೊಂದ್ಲಿ ಐದು, ಈ ಒಂದನ್ನು ಇಲ್ಲಿ ಇಳಿಸ್ಕೊಬೇಕು. ಐದೊಂದ್ಲಿ ಐದು ಮೈನಸ್ ಐದು, ಐದರಲ್ಲಿ ಐದು ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟಿದೆ ಆರಿದೆ, ಆರನ್ನು ಇಳಿಸ್ಕೋಬೇಕು. ಆರಕ್ಕಿಂತ ಕಡಿಮೆ ಸಂಖ್ಯೆ ನೋಡ್ಕೊಬೇಕು. ಎಲ್ಲಿದೆ? ಇಲ್ಲಿ ಐದಿದೆ. ಆರಕ್ಕಿಂತ ಐದು ಕಡಿಮೆ ಸಂಖ್ಯೆ, ಆದ್ದರಿಂದ ಐದೊಂದ್ಲಿ ಐದು. ಈ ಒಂದನ್ನು ಇಲ್ಲಿ ಬರ್ಕೋಬೇಕು, ಈ ಐದನ್ನು ಇಲ್ಲಿ ಬರ್ಕೊಬೇಕು. ಮೈನಸ್ ಐದು, ಆರಲ್ಲಿ ಐದು ಮೈನಸ್ ಮಾಡಿದ್ರೆ ಒಂದು. ನೆಕ್ಸ್ಟ್ ಎಷ್ಟಿದೆ ಇಲ್ಲಿ? ಆರಿದೆ. ಈ ಆರನ್ನು ಇಲ್ಲಿ ಇಳಿಸ್ಕೊಬೇಕು. ಎಷ್ಟಾಯಿತು? ಹದಿನಾರು. ಹದಿನಾರಕ್ಕಿಂತ ಕಡಿಮೆ ಸಂಖ್ಯೆ ನೋಡ್ಕೊಬೇಕು. ಎಲ್ಲಿದೆ? ಇಲ್ಲಿದೆ. ಹದಿನೈದು. ಐದು ಮೂರಲಿ ಹದಿನೈದು. ಈ ಮೂರನ್ನು ಇಲ್ಲಿ ಇಳಿಸ್ಕೊಬೇಕು. ಐದು ಮೂರಲಿ ಹದಿನೈದು. ಈ ಹದಿನೈದನ್ನು ಇಲ್ಲಿ ಬರ್ಕೊಬೇಕು. ಮೈನಸ್ ಹದಿನೈದು. ಆರಲ್ಲಿ ಐದು ಮೈನಸ್ ಮಾಡಿದ್ರೆ ಒಂದು, ಒಂದರಲ್ಲಿ ಒಂದು ಹೋದರೆ ಸೊನ್ನೆ. ನೆಕ್ಸ್ಟ್ ಎಷ್ಟಿದೆ ಇಲ್ಲಿ? ಸೊನ್ನೆ ಇದೆ. ಈ ಸೊನ್ನೆನ ಇಲ್ಲಿ ಇಳಿಸ್ಕೊಬೇಕು. ಹತ್ತು ಎಲ್ಲಿದೆ? ಹತ್ತು ಇಲ್ಲಿದೆ. ಐದೆರಡಲಿ ಹತ್ತು. ಈ ಎರಡನ್ನು ಇಲ್ಲಿ ಬರ್ಕೊಬೇಕು. ಐದೆರಡಲಿ ಹತ್ತು, ಈ ಹತ್ತನ್ನು ಇಲ್ಲಿ ಬರ್ಕೊಬೇಕು. ಮೈನಸ್ ಹತ್ತು. ಸೊನ್ನೆಲಿ ಸೊನ್ನೆ ಮೈನಸ್ ಮಾಡಿದ್ರೆ ಸೊನ್ನೆ, ಒಂದರಲ್ಲಿ ಒಂದು ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟ್ ಎಷ್ಟಿದೆ ಇಲ್ಲಿ? ಸೊನ್ನೆ ಇದೆ. ಈ ಸೊನ್ನೆನ ಇಲ್ಲಿ ಇಳಿಸ್ಕೊಬೇಕು. ಸೊನ್ನೆ ಎಲ್ಲಿದೆ? ಇಲ್ಲಿದೆ ಅಲ್ವಾ? ಐದು ಸೊನ್ನೆಗೆ ಸೊನ್ನೆ. ಈ ಸೊನ್ನೆನ ಇಲ್ಲಿ ಬರ್ಕೊಬೇಕು. ಐದು ಸೊನ್ನೆಗೆ ಸೊನ್ನೆ, ಈ ಸೊನ್ನೆ ಇಲ್ಲಿ ಬರ್ಕೊಬೇಕು. ಸೊನ್ನೆಲಿ ಸೊನ್ನೆ ಮೈನಸ್ ಮಾಡಿದ್ರೆ ಸೊನ್ನೆ. ಅರ್ಥ ಆಯ್ತಲ್ಲ? ಉತ್ತರ ಎಷ್ಟು ಇಲ್ಲಿದೆ? ಹನ್ನೊಂದು ಸಾವಿರದ ಮುನ್ನೂರ ಇಪ್ಪತ್ತು. Thank you.